ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆಯದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು, ಯಾರನ್ನು ಸನು ಜಗದಲ್ಲಿ. ಗಿಡ ಮರವೇ ಹಕ್ಕಿಗಳೇನು ಬಿಡಲಾರ ಬಿಡಲಾರ ಬಿಡಲಾರ, ರುಚಿಸುವುದೆಲ್ಲ ಬಿಡುವುದೇ ಇಲ್ಲ, ಬೇಕು ಎಂದಾಗ ಹೋರಾಡುವ. ಏನೆಂದು ನಾ ಹೇಳಲಿ ಹಾ ಹಾ ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಎಂಬ ಛಲದಲ್ಲಿ, ಒಳ್ಳೆಯದಕ್ಕೂ ಎಂಬ ಹಠದಲ್ಲಿ, ಯಾರನ್ನು ಪ್ರೀತಿಸನು ಜಗದಲ್ಲಿ, ಓ ಯಾರನ್ನು ಪ್ರೀತಿಸ ಮನದಲ್ಲಿ. ಏನೆಂದು ನಾ ಹೇಳಲಿ ಹಾ ಮಾನವನಾಸೆಗೆ ಕೊನೆಯಲ್ಲಿ.